ನಮಸ್ತೆ ಪೋಷಕರೇ, ಇಲ್ಲಿ ಡಾಕ್ಟರ್ ಶ್ರೀಧರ್ ಅವರು ಹೇಳ್ತಾ ಇದ್ದಾರೆ ಮಗು ಮತ್ತು ಪೋಷಕರ ಸಂಬಂಧ ಯಾವ ರೀತಿ ಇರಬೇಕು ಅಂತ. ಮಗು ಮತ್ತು ಪೋಷಕರ ಸಂಬಂಧ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಚೆನ್ನಾಗಿ ಆ ಕುಟುಂಬ ಇರುತ್ತೆ. ಒಳ್ಳೆ ಮಕ್ಕಳುಗಳು ನಾವು ಈ ಸಮಾಜಕ್ಕೆ ಕೊಡ್ಬೋದು. ಮನುಷ್ಯ ಯಾವಾಗಲೂ ಸಂಘಜೀವಿ ಅಲ್ವಾ? ಪ್ರತಿಯೊಂದು ಹಂತದಲ್ಲೂ ಕೂಡ ಸಂಘವನ್ನೇ ಬಯಸ್ತಾನೆ. ಮೊದಲು ತಾಯಿ ಪೋಷಣೆಯಲ್ಲೇ ಬೆಳೆಯುತ್ತಾ ಮಗುವಿನ ಅವಶ್ಯಕತೆಗಳನ್ನು ಪೂರೈಸಲು ಪೋಷಕರು ಬೇಕಾಗುತ್ತೆ, ತಂದೆ ತಾಯಿಗಳು ಬೇಕಾಗುತ್ತೆ. ನಂತರ ಸ್ಕೂಲಿಗೆ ಸೇರಿದಾಗ ಅಲ್ಲಿ ಗುರುಗಳು ಬೇಕು, ಸ್ನೇಹಿತರು ಬೇಕು, ಉದ್ಯೋಗದಲ್ಲಿ ಸಹ ಉದ್ಯೋಗಿಗಳು ಬೇಕು, ಕುಟುಂಬದಲ್ಲಿ ಹೆಂಡತಿ, ಮಕ್ಕಳು, ಅಕ್ಕ, ತಂಗಿ, ಅಣ್ಣ, ತಮ್ಮ, ಹೀಗೆ ಜೀವನದುದ್ದಕ್ಕೂ ಕೂಡ ಇತರ ಸಂಬಂಧ ಮತ್ತು ಸಂಘಗಳು ಇದ್ದರೆ ಮಾತ್ರ ಅವನ ಜೀವನ ಸಾರ್ಥಕವಾಗುತ್ತೆ. ಮಾನವ ಸಂಬಂಧ ಅನ್ನೋದು ತುಂಬ ವಿಶಿಷ್ಟವಾದದ್ದು. ಇದಕ್ಕೆಲ್ಲದಕ್ಕಿಂತ ಮಿಗಿಲಾಗಿದ್ದು ಯಾವುದು? ಪೋಷಕ ಸಂಬಂಧ. ಇದಕ್ಕೆ ಕಾರಣ ಏನಂದರೆ, ಮಗು ಜನಿಸಿದ ದಿನದಿಂದ ಬಾಲ್ಯದಲ್ಲಿ ಮಗು ಪೋಷಕರೊಂದಿಗೆ ಹೊಂದುವ ಸಂಬಂಧ ಮಗುವಿನ ಭವಿಷ್ಯದ ಸಾಧನೆಗಳಲ್ಲಿ, ವ್ಯಕ್ತಿತ್ವ ವಿಕಸನದಲ್ಲಿ, ಸಂಸ್ಕಾರಗಳನ್ನು ಅಳವಡಿಸಿಕೊಳ್ಳುವಲ್ಲಿ ಮತ್ತು ಸಾಮಾಜಿಕ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಹಾಗಾದರೆ ಮಗು ಮತ್ತು ಪೋಷಕರ ಸಂಬಂಧ ಹೆಂಗಿರಬೇಕು? ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ದುಷ್ಪರಿಣಾಮಗಳಾಗುತ್ತೆ. ಅದನ್ನು ಸ್ವಲ್ಪ ಎಕ್ಸಾಂಪಲ್ ಕೊಟ್ಬಿಟ್ಟು ಹೇಳಿದ್ದಾರೆ ಇಲ್ಲಿ ಸರು, ಕೇಳೋಣ. ಮಗು ಮತ್ತು ಪೋಷಕ ಸಂಬಂಧ ತಾಯಿಯು ಗರ್ಭ ಧರಿಸಿದ ಕ್ಷಣದಿಂದ ಪ್ರಾರಂಭವಾಗುತ್ತದೆ. ಈಗ ತಾವೊಬ್ಬಳು ಪ್ರೆಗ್ನೆಂಟ್ ಅಂದಾಗ ಅವಳಿಗೆ ತುಂಬ ಖುಷಿಯಾಗುತ್ತೆ, ತುಂಬ ಆನಂದದಿಂದ ಮಗು ಹೆಂಗೆ ಹುಟ್ಟಬೇಕು, ಹೇಗಿರಬೇಕು ಮನಸ್ಸಿನಲ್ಲೇ ಸ್ಟಾರ್ಟ್ ಮಾಡ್ಕೊಂಡಿರ್ತಾಳೆ. ಮತ್ತು ಮಗು ಯಾವ ಥರ ಇರಬೇಕು, ನೋಡೋದಕ್ಕೆ ಯಾವ ಥರ ಇರಬೇಕು, ಎಷ್ಟು ಆರೋಗ್ಯವಾಗಿರಬೇಕು, ಅದೆಷ್ಟು ಚುರುಕಾಗಿರಬೇಕು ಅಂತೇಳ್ಬಿಟ್ಟು ಮಾನಸಿಕ ಮತ್ತು ಭಾವನಾತ್ಮಕ ಸಂಬಂಧ ಅಲ್ಲೇ ಸ್ಟಾರ್ಟ್ ಆಗಿಬಿಡುತ್ತೆ ತಾಯಿ ಮತ್ತು ಮಗುವಿನ ನಡುವೆ. ಗರ್ಭದಲ್ಲಿ 9 ತಿಂಗಳ ಅವಧಿಯಲ್ಲಿ ತಾಯಿ ಎಷ್ಟು ಖುಷಿಯಾಗಿರ್ತಾಳೆ, ಎಷ್ಟು ಒಳ್ಳೆಯ ವಿಚಾರಗಳನ್ನು ಕೊಡ್ತಾಳೆ, ಎಷ್ಟು ಒಳ್ಳೆ ಒಳ್ಳೆ ಪುಸ್ತಕಗಳನ್ನು ಓದ್ತಾಳೆ, ಸಂಗೀತ, ಕಲೆ, ಸಾಹಿತ್ಯ, ಈ ನೆಮ್ಮದಿ ಜೀವನ ಮತ್ತು ಆತ್ಮವಿಶ್ವಾಸ, ಈ ರೀತಿ ಹೆಂಗೆ ತಾಯಿ ಇರ್ತಾಳೆ ಅದು ಎಲ್ಲ ಮಗುವಿನ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ಇದಕ್ಕೆ ಎಷ್ಟೋ ಕೂಡ ಅಧ್ಯಯನಗಳು, ಸಾಕ್ಷಿಗಳು ಇದೆ. ಕ್ರಮೇಣ ಏನಾಗುತ್ತೆ, ಮಗು ಜನಿಸಿದ ನಂತರ ಅದು ಹಾಲು ಕೊಡಬೇಕಾದ್ರೂ ಕೂಡ ಅಷ್ಟೇ ಮುದ್ದಾಡಿ ಎದೆಗೆ ಉಜ್ಕೊಂಡು ಅಲ್ಲಿಂದ ಮೊದಲ ಸಂಬಂಧ ಸ್ಟಾರ್ಟ್ ಆಗುತ್ತೆ. ಆವಾಗ ಮಗುವಿಗೆ ಒಂಥರ ಬೆಚ್ಚಗಿನ ವಾತಾವರಣ, ಅದು ನೆಮ್ಮದಿ, ಒಂದು ಸಂತಸದ ಅನುಭವವನ್ನು ಅನುಭವಿಸುತ್ತೆ. ಇಲ್ಲಿ ಯಾರೋ ಇದ್ದಾರೆ, ಈ ಒಂದು ಮನೋಲೋಕದಲ್ಲೂ ಕೂಡ ನನ್ನನ್ನು ರಕ್ಷಿಸೋರು ಯಾರೋ ಇದ್ದಾರೆ ಅನ್ನೋದೊಂದು ಭಾವನೆ ಆ ಮಗುವಿನಲ್ಲಿ ಬರುತ್ತೆ. ತಾಯಿ ಮತ್ತು ಮಗುವಿನ ಕಡೆ ದೃಷ್ಟಿ ಹಾಯಿಸಿ ಮುಗುಳ್ನಕ್ಕು ಮುಖದಲ್ಲಿ ಸಂತಸದ ಭಾವನೆಯನ್ನು ಕೂಡ ಮಗು ವ್ಯಕ್ತಪಡಿಸುತ್ತೆ.
ನಂತರ ಮಗು 2 ವರ್ಷ ಆಗುತ್ತೆ, ಅದಕ್ಕೆ ಸ್ವಲ್ಪ ಹಠ ಬರುತ್ತೆ, ಕೈ ಕಾಲುಗಳಿಂದ ಒದೆಯೋದು, ಕಿರ್ಚೋದು, ಆಟಿಕೆಗಳನ್ನು ಎತ್ತು ಬಿಸಾಕೋದು, ಈ ಥರ ಕೋಪ ವ್ಯಕ್ತಪಡಿಸುತ್ತೆ. ಆ ಸಂದರ್ಭದಲ್ಲಿ ಮಗುವಿನ ಜೊತೆ ಪೋಷಕರು ಹೆಂಗೆ ವರ್ತಿಸ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮೊದಲು ಪೋಷಕರು ಸಮಾಧಾನದಿಂದ ಇರಬೇಕು ಅಂತ ಸಮಯದಲ್ಲೂ ಕೂಡ ಮಗುವಿಗೆ ಪ್ರೀತಿ ಕೊಡಬೇಕು, ಹೇಳ್ಬೇಕು ಒಳ್ಳೆ ಮಾತುಗಳಿಂದ, ಕಂದ, ಮಗ, ಚಿನ್ನ ಅಂತ ಹೇಳ್ತಾ ಸಮಾಧಾನ ಮಾಡಬೇಕು. ಹಠ ಮಾಡಿದರೆ ನನಗೆ ಬೇಸರ ಆಗುತ್ತಪ್ಪ, ನೀನು ಎಷ್ಟು ಜಾಣ ಅಲ್ವಾ ಅಂತ ಪ್ರೀತಿಯಿಂದ ಮಾತಾಡಬೇಕು. ಆ ಮಾತುಗಳನ್ನು ಮಗು ಏನು ಹೇಳುತ್ತೆ ಆ ಮಾತುಗಳನ್ನು ಲಕ್ಷ್ಯಕ್ಕೆ ತಗೊಂಡು ಮಗುವಿಗೆ ಪೋಷಕರಲ್ಲಿ ನಂಬಿಕೆ ಬರೋ ಥರ ಇರಬೇಕು. ಭಾವನಾತ್ಮಕವಾಗಿ ತನ್ನನ್ನು ತಾನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ನಮ್ಮ ಅಪ್ಪ ಅಮ್ಮ ಅನ್ನೋ ಥರ ಆ ಮಗುಗೆ ಬರಬೇಕು. ಮಗು ಒಂದೇನೋ ಕೇಳಿಸುತ್ತೆ, ನನಗೆ ಕೊಡಿಸು ಕೊಡಿಸು ಬೇಕೇ ಬೇಕು ಅಂತ ಹಠ ಮಾಡುತ್ತೆ. ಆ ಟೈಮಲ್ಲಿ ಕೇಳಿದ ತಕ್ಷಣ ಮಕ್ಳಿಗೆ ಕೊಡಿಸ್ಬೇಕು ಅಂತ ಹೇಳ್ತಾ ಇಲ್ಲ ಡಾಕ್ಟ್ರಲ್ಲಿ, ಕೊಡಿಸ್ಬಾರ್ದು. ಆವಾಗ ಮಗು ನಂಗೆ ಕೊಡ್ಸೋಕ್ಕಾಗಲ್ಲಪ್ಪ, ನೆಕ್ಸ್ಟ್ ಯಾವಾಗಲಾದರೂ ಕೊಡಿಸ್ತೀನಿ ಅಂತ. ಆವಾಗ ಮಗುನೇ ನೆನ್ಪು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಪೋಷಕರೇ ನೆನ್ಪು ಮಾಡಿಕೊಂಡು, ಅಯ್ಯೋ ನಂಗೆ ಕೊಡ್ಸೋಕ್ಕಾಗಿಲ್ಲಪ್ಪ, ಬೇಜಾರಾಗಬೇಡ, ನನಗೂ ನಿಂಗೆ ಕೊಡಿಸ್ಬೇಕಂತ ಇಷ್ಟ, ಇನ್ನೂ ಸ್ವಲ್ಪ ದಿನ ಆಗಲಿ ನಾನೇ ಕೊಡಿಸ್ತೀನಿ, ಇವಾಗ ನನ್ನ ಕೈಲಿ ಆಗ್ತಾ ಇಲ್ಲಪ್ಪ ಅಂತ ಪ್ರೀತಿಯಿಂದ ಹೇಳಿ. ಆವಾಗ ಮಗುಗೆ ಏನಾಗುತ್ತೆ ಗೊತ್ತಾ, ಹಠ ಮಾಡ್ಬೇಕನ್ಸಲ್ಲ, ನಮ್ಮ ಅಮ್ಮನೇ ಮರ್ತಿಲ್ಲಲ್ಲ ಕೊಡಿಸ್ತಾರೆ ಬಿಡು ಅನ್ನೋದೊಂದು ಬರುತ್ತೆ. ಕಾಟಾಚಾರಕ್ಕೆ ಕೊಡಿಸ್ತೀನಿ ಅಂದು ಆ ಟೈಮಲ್ಲಿ ಆಮೇಲೆ ಕೊಡಿಸಿಲ್ಲ ಅಂದರೆ, ಓ ನನ್ನ ಮಗು ನಮ್ಮ ಅಪ್ಪ ಅಮ್ಮ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋ ಭಾವನೆ ಮಗು ಮೇಲೆ ಬಂದುಬಿಡುತ್ತೆ. ನೀವು ಹೇಳೋದೆಲ್ಲ ಸುಳ್ಳು, ನೀವೇನು ನನಗೆ ಮಾಡೋದಿಲ್ಲ, ಬರೀ ನಾಟಕ ಮಾಡ್ತೀರಂತ ಮಗುನೇ ಪೋಷಕರ ಮೇಲೆ ಹೇಳ್ಬಿಡುತ್ತೆ. ಅದಕ್ಕೆ ಯಾವತ್ತೂ ಆ ರೀತಿ ವರ್ತಿಸಬಾರ್ದು ಮಕ್ಕಳ ಹತ್ರ ಪೋಷಕರಾದವರು. ಕೆಲವರು ಅಂತೂ ನೀನು ಯಾಕಾದರೂ ಹುಟ್ಟಿದೆಯೋ, ನೀನು ಏನಾಕಾದರೂ ಹುಟ್ಬಿಟ್ಟಿದೆಯೋ ಅಂತ ಅನ್ನಿಸ್ತಾ ಇದೆ ಅಂತ ಎಲ್ಲ ಮಾತುಗಳನ್ನು ಹೇಳಿದಾಗ ಮಗುವಿಗೆ ಪೋಷಕರ ಮೇಲೆ ತಿರಸ್ಕಾರ ಭಾವನೆ ಬರುತ್ತೆ, ದ್ವೇಷ ಬರುತ್ತೆ, ಅಸೂಯೆ ಬರುತ್ತೆ. ಪೋಷಕರ ವರ್ತನೆಗಳು ಪುನಃ ಪುನಃ ಮಗುವಿನ ಮುಂದೆ ಬರುತ್ತೆ, ನೆನಪಿಗೆ ಬರುತ್ತೆ, ಅಸಹನೆ ಉಂಟಾಗುತ್ತೆ. ಇದರಿಂದ ಮಗು ಮತ್ತು ಪೋಷಕರ ಸಂಬಂಧ ಏನಾಗುತ್ತೆ, ಕೆಡುತ್ತೆ. ಇಬ್ಬರ ನಡುವೆ ದ್ವೇಷ ಅಸೂಯೆಗಳು ಉಂಟಾಗುತ್ತೆ. 2-3 ವರ್ಷದ ಮಗುವಿನ ಜೊತೆ ಚಿಕ್ಕ ಪುಟ್ಟ ಆಟಗಳನ್ನು ಆಡೋದು, ಅದ್ರ ಜೊತೆಗೆ ಹಾಡು ಹಾಡೋದು, ಕುಣಿಯೋದು, ಚಿಕ್ಕ ಪುಟ್ಟ ಕಥೆಯನ್ನು ಹೇಳೋದು, ಈ ಥರ ಮಾಡೋದ್ರಿಂದ ಸಂಬಂಧ ಗಟ್ಟಿಯಾಗುತ್ತೆ. ನಂತರ ಮಗು ಶಾಲೆಗೆ ಹೋಗುವಾಗ ಪ್ರೀತಿಯಿಂದ ಕಳಿಸೋದು, ವಾಪಸ್ ಬಂದಮೇಲೆ ಏನು ಪಾಠ ಮಾಡಿದ್ರು, ಹೋಮ್ವರ್ಕ್ ಏನು ಕೊಟ್ಟಿದ್ರು, ಬಟ್ಟೆ ಬದಲಿಸು, ಕಾಫಿ ಕೊಡ್ತೀನಿ, ತಿಂಡಿ ತಿನ್ನು, ಟ್ಯೂಷನ್ಗೆ ಹೋಗು, ಉದ್ದುದ್ದ ಇಂಥ ಮಾತುಗಳನ್ನು ಆಡ್ದಲೇ ಬಾ ಬಾ ಮಗು, ಈ ದಿನ ಮಧ್ಯಾಹ್ನ ಊಟ ಏನಿತ್ತು, ನಿನಗೆ ರುಚಿ ಆಯಿತಾ, ನಿನ್ನ ಫ್ರೆಂಡ್ಸ್ ಎಲ್ಲ ಹೆಂಗಿದ್ದಾರೆ, ಅವರಿಗೆಲ್ಲ ಕೊಟ್ಟ ತಿಂದ, ನಾನು ಮಾಡಿದ ತಿಂಡಿ ನಿನಗೆ ರುಚಿ ಇಷ್ಟ ಆಯಿತಾ? ಬಾ, ಡ್ರೆಸ್ ಚೇಂಜ್ ಮಾಡು, ಇವಾಗ ಏನಾದರೂ ನಿಂಗೆ ತಿನ್ನೋಕೆ ಕೊಡ್ತೀನಿ, ಆಮೇಲೆ ಪ್ರೀತಿ ಕೊಟ್ಟ ಆದಮೇಲೆ ಓದ್ಕೋ, ಹೋಮ್ವರ್ಕ್ ಮಾಡ್ಕೋ ಅಂತ ಹೇಳಬೇಕು. ಆಮೇಲೆ ಮಗು ನಿನ್ನ ಜೊತೆ ನಾನು ಬೆಳಗ್ಗೆ ಏನು ಏನು ಕೆಲಸ ಮಾಡಿದೆ, ಈ ಬುಕ್ ಓದಿದೆ, ನಿನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ, ನಾನು ಮನೇಲಿ ಯಾರು ಬಂದಿದ್ದರು, ಈ ಥರ ಒಂದೆರಡು ಮಾತುಗಳನ್ನು ಹೇಳಿ ಮಕ್ಕಳಿಗೆ ಖುಷಿ ಆಗುತ್ತೆ, ನಮ್ಮಮ್ಮ ಏನು ಮಾಡಿದ್ರು ಅಂತ. ಆಮೇಲೆ ಹೋಮ್ವರ್ಕ್ ಕೊಟ್ಟರೆ ಹೋಮ್ವರ್ಕ್ ಮಾಡುತ್ತೆ. ನಂತರ ಮಕ್ಕಳು ಮತ್ತು ಕೆಲವ್ರು ಮಕ್ಕಳನ್ನ ಕರ್ಕೊಂಡು ಬಂದು ಪೋಷಕರ ಹತ್ರ ಕೇಳಿದಾಗ, ನಿಮ್ಮ ಮಗುವಿನ ಜೊತೆ ನೀವು ಎಷ್ಟೊತ್ತು ಸಮಯ ಕೊಡ್ತೀರಾ ಅಂತ ಕೇಳಿದಾಗ, ಇಲ್ಲ ಸರ್, ಅವರಷ್ಟಕ್ಕೆ ಅವಳು ಬರ್ತಾಳೆ, ಅವಳು ಅಷ್ಟಕ್ಕೆ ಅವಳು ಹೋಮ್ವರ್ಕ್ ಮಾಡ್ತಾಳೆ, ನಾನು ಅಷ್ಟಕ್ಕೆ ನಾನು ಟಿವಿ ನೋಡ್ತೀನಿ, ಇಲ್ಲ ಯಾವುದಾದ್ರೂ ರೂಮಲ್ಲಿ ಕೂತ್ಕೊಂಡು ಬುಕ್ ಓದ್ತೀನಿ. ತಪ್ಪು. ಆ ರೀತಿ ಅಲ್ಲ, ನಾವು ಮಕ್ಕಳ ಜೊತೆ ಟೈಮ್ ತುಂಬ ಸ್ಪೆಂಡ್ ಮಾಡಬೇಕು. ನಮ್ಮಲ್ಲಿರುವಂತಹ ಎಲ್ಲ ಪಾಸಿಟಿವಿಟಿನೂ ಮಕ್ಕಳ ಹತ್ರ ಶೇರ್ ಮಾಡಬೇಕು. ಸ್ವಲ್ಪ ಸಮಯ ಆಟ ಆಡೋದಕ್ಕೆ ಮಕ್ಕಳ ಜೊತೆ ನಾವು ಹೋಗಬೇಕು. ಈ ರೀತಿ ಮಾಡೋದ್ರಿಂದ ಕೆಲವೊಂದು ಜೋಕ್ಗಳನ್ನು ಶೇರ್ ಮಾಡ್ಕೊಳ್ಳೋದು, ಚಿಕ್ಕ ಪುಟ್ಟ ಆಟ ಆಡೋದು, ಬೇರೆ ಬೇರೆ ಫಂಕ್ಷನ್ಸ್ಗೆ ಹೋದಾಗ ಮಗುನ ಕರ್ಕೊಂಡು ಹೋಗೋದು, ಅಲ್ಲೆಲ್ಲರನ್ನೂ ಪರಿಚಯ ಮಾಡಿಕೊಡೋದು, ಈ ಥರ ಮಾಡೋದ್ರಿಂದ ತಾಯಿ ಮತ್ತು ತಂದೆ ತಾಯಿ ಮತ್ತು ಮಗುವಿನ ಸಂಬಂಧ ಚೆನ್ನಾಗಿರುತ್ತೆ. ಸೃಜನಶೀಲತೆಯನ್ನು ಹೇಳ್ಕೊಡೋದು, ಒತ್ತಡ ಕಡಿಮೆ ಮಾಡಬೇಕು ಮಕ್ಕಳಲ್ಲಿ. ಬರೀ ಓದು ಓದು ಅಂತ ಒತ್ತಡ ಕೊಡಬಾರ್ದು. ತುಂಬ ಕಟು ಶಬ್ದಗಳನ್ನು ಮಕ್ಕಳ ಮುಂದೆ ಮಾತಾಡಬಾರ್ದು. ಮಗು ಪೋಷಕ ಸಂಬಂಧದಲ್ಲಿ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ. ಅದಕ್ಕೆ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅನ್ನೋ ಥರ ನಾವು ಯಾವಾಗಲೂ ಚೆನ್ನಾಗಿ ಮಾತಾಡ್ತಾಯಿದ್ರೆ ಮಗುನೂ ಕೂಡ ಅದನ್ನೇ ಅಬ್ಸರ್ವ್ ಮಾಡಿ ಮಾಡಿ ಎಲ್ಲೋದ್ರೂ ಕೂಡ ತುಂಬ ಚೆನ್ನಾಗಿ ಮುಗುಳ್ನಗೆಯಿಂದ ಮಾತಾಡ್ತಾ ಇರುತ್ತೆ. ನಾವು ಹೆಂಗೆ ಸಿಟ್ಟಿಂದ ಕೋಪದಿಂದ ಮಾತಾಡ್ತೀವಿ, ಮಗು ಕೂಡ ಹೊರಗಡೆ ಅದೇ ಥರನೇ ವ್ಯಕ್ತಪಡಿಸುತ್ತೆ. ಈ ರೀತಿ ಮಗು ಮತ್ತು ಪೋಷಕ ಸಂಬಂಧ ಯಾವ ರೀತಿ ಇರಬೇಕು ಅಂತ ತುಂಬ ಸಂಕ್ಷಿಪ್ತವಾಗಿ ತುಂಬ ಚೆನ್ನಾಗಿ ಬೇಗ ಅರ್ಥ ಆಗೋ ಥರ ಡಾಕ್ಟ್ರು ಹೇಳಿದ್ದಾರೆ. ದಯವಿಟ್ಟು ನೀವು ಕೂಡ ಇದನ್ನು ಫಾಲೋ ಮಾಡಿ, ನಾನು ಕೂಡ ಫಾಲೋ ಮಾಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. Thank you. ಕೃಷ್ಣಾರ್ಪಣಮಸ್ತು.